ಪ್ರೀತಿಯುಳ್ಳ ದೇವರ ಮಕ್ಕಳೇ, ನೀತಿ ಸ್ವರೂಪನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರಿಗೂ ನನ್ನ ವಂದನೆಗಳು. ಈ ದಿನದ ದೇವರ ವಾಕ್ಯದ ಭಾಗ ಎರಡು ಕೊರಿಂಥ ಐದನೇ ಅಧ್ಯಾಯ ಇಪ್ಪತ್ತೊಂದನೇ ವಚನ. ನಾವು ಆತನಲ್ಲಿ ದೇವರಿಗೆ ಸಮರ್ಪಕರಾದ ನೀತಿ ಸ್ವರೂಪಿಗಳಾಗುವಂತೆ ದೇವರು ಪಾಪ ಜ್ಞಾನವಿಲ್ಲದ ಆತನನ್ನು ನಮಗೋಸ್ಕರ ಪಾಪ ಸ್ವರೂಪಿಯಾಗ ಮಾಡಿದನು. ಪ್ರಿಯರಾದವರೇ, ಕ್ರಿಸ್ತನಲ್ಲಿ ನೀವು ಯಾರೆಂಬುದಾಗಿ ತಿಳಿದು ನಿಮ್ಮನ್ನು ನೀವೇ ಹೊಗಳುವುದಕ್ಕೆ ಪ್ರಾರಂಭಿಸಿರಿ. ನಾನು ಪಾಪಿ, ನನ್ನ ತಾಯಿ ನನ್ನನ್ನು ಪಾಪದಲ್ಲಿ ಗರ್ಭಧರಿಸಿದಳು, ನಾನು ದುರ್ಗುಣದಲ್ಲಿ ಉಂಟಾದವನು, ನನ್ನ ಪಾಪ ನನ್ನ ಮುಂದೇನೇ ನಿಂತಿದೆ ಎಂದು ನಿಮ್ಮನ್ನ ನೀವೇ ತಪ್ಪಾಗಿ ನೋಡಬೇಡಿರಿ. ಕ್ರಿಸ್ತನು ನಿಮ್ಮಲ್ಲಿ ಪ್ರೀತಿ ಇಟ್ಟು ನಿಮ್ಮ ಪಾಪಗಳನ್ನೆಲ್ಲ ತನ್ನ ರಕ್ತದಿಂದ ತೊಳೆದು ಶುದ್ಧಿಪಡಿಸಿ ತಂದೆಯಾದ ದೇವರ ಮುಂದೆ ನಿಮ್ಮನ್ನ ಅರಸರನ್ನಾಗಿಯೂ ಯಾಜಕರನ್ನಾಗಿಯೂ ನಿಲ್ಲಿಸಿದ್ದಾನೆ. ಈಗ ಹಳೆ ಕಾರ್ಯಗಳೆಲ್ಲ ಹೋಯಿತು, ಎಲ್ಲ ನೂತನವಾಯಿತು. ನೀವು ಕ್ರಿಸ್ತನ ರಕ್ತದಿಂದ ತೊಳೆಯಲ್ಪಟ್ಟ ನೀತಿವಂತರು. ಆತನ ಸ್ವಭಾವಗಳು, ಆತನ ತಲಾಂತುಗಳು, ಗುಣಾತಿಶಯಗಳಿಂದ ತುಂಬಿದಂತ ಜೀವವು ನಿಮ್ಮೊಳಗಿದೆ. ನೀವು ಕ್ರಿಸ್ತನೊಳಗೆ ನಿಮ್ಮನ್ನು ನೋಡಲು ಪ್ರಾರಂಭಿಸಿ ಬಿಟ್ಟರೆ ದೂರು ಹೇಳುವುದು, ಕೊರತೆ ಮಾತಾಡುವುದು ಕೊರಗುವುದೇ ಇಲ್ಲ. ನೀವು ಮಾತಾಡುವಂತ ಒಂದೊಂದು ಮಾತು ಕೂಡ ನೀತಿ ಉಳ್ಳದಾಗಿರುತ್ತದೆ. ಅವುಗಳಲ್ಲಿ ಸುಳ್ಳು ಮಾತು ತಿರುಗಿಸುವುದು ಇರುವುದೇ ಇಲ್ಲ. ನಾವು ನ್ಯಾಯವನ್ನೇ ಕೈಗೊಂಡು ನೀತಿಯನ್ನು ಮಾತಾಡುತ್ತೇನೆ. ನೀತಿವಂತನಾದ ನನ್ನ ತಲೆಯ ಮೇಲೆ ಆಶೀರ್ವಾದಗಳು ತಂಗಿ ನೆಲೆಯಾಗಿರುತ್ತದೆ ಎಂಬುದಾಗಿ ನಿಮ್ಮನ್ನ ಕುರಿತು ಹೆಚ್ಚಿಸಿ ಮಾತಾಡಿರಿ. ಕರ್ತನು ತಾನೇ ನಿಮ್ಮನ್ನ ಆಶೀರ್ವದಿಸಲಿ. God bless you. Amen.